ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಮತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿನ್ನೆ ಮೊನ್ನೆ ಎಲ್ಲ ಎಪಿಸೋಡ್ಗಳನ್ನು ನೀವು ನೋಡೇ ಇದ್ದೀರಾ. ಟಾಸ್ಕ್ಗಳು ಕೊಟ್ಟಿದ್ರು, ಹಾಗೆ ಈ ಒಂದು ರೆಸಾರ್ಟ್ ಅಂತ ಮಾಡಿದ್ರು. ಅದರಲ್ಲಿ ಈ ಒಂದು ಅತಿಥಿಗಳು ಮತ್ತು ಕೆಲಸಗಾರರು ಅಂತ ಹೇಳ್ಬಿಟ್ಟು ಎರಡು ತಂಡಗಳಾಗಿದ್ದು, ರಜತೆ ಒಂದು ತಂಡ ಆಗಿದ್ದು, ಚೈತ್ರಾ ಕುಂದಾಪುರ ಅವ್ರದ್ದೇ ಒಂದು ತಂಡ ಆಗಿತ್ತು. ಅದರಲ್ಲಿ ಮ್ಯಾನೇಜರ್ಗಳು, ಕೆಲಸಗಾರರು ಅಂತ ಹೇಳ್ಬಿಟ್ಟು ಸುಮಾರು ವಾದ ವಿವಾದ ಕೂಡ ನಡೆದ್ರು, ಕಾಟಗಳನ್ನು ಕೊಟ್ಟರು, ಅವರು ಕೂಡ ತಡ್ಕೊಂಡ್ರು, ಅಳೋರು ಅಳ್ ಹತ್ರು, ಭವ್ಯಗೌಡ ಅದು ಅಳ್ತಾ ಇದ್ರು. ಈ ಕಡೆ ನೈಟ್ ಹೊತ್ತಲ್ಲೂ ಕೂಡ ಮಲ್ಗೋದಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಗೌತಮಿ ಜಾಧವ್ ಅವರು ಕೂಡ ಒಂದಷ್ಟು ಹತ್ರು ಅಂತಾನೆ ಹೇಳ್ಬೋದು. ಮೋಕ್ಷಿತಾ ಪೈ ಅವರು ಕೂಡ ಜೋರಾಗಿ ವಾಯ್ಸನ್ನು ತೆಗೆದ್ರು. ಹಾಗೆ ಚೈತ್ರಾ ಕುಂದಾಪುರ ಅವರು ಕೂಡ ತಾಳ್ಮೆಯಿಂದ ಆಟ ಆಡಿದ್ರು. ಅವ್ರಿಗೆ ಅತಿಥಿಗಳು ಅಂತ ಬಂದಾಗ ಅವರು ತಾಳ್ಮೆಯಿಂದ ಅವರು ಕೂಡ ಆಟಗಳನ್ನು ಚೆನ್ನಾಗಿ ಆಟ ಆಡಿದ್ರು. ಮತ್ತು ಇನ್ನೊಂದು ಕಡೆ ಕೆಲಸಗಾರರು ಅಂತ ಬಂದಾಗ ಅವರು ಕೂಡ ತಾಳ್ಮೆಯಿಂದ ಆಟ ಆಡಿದ್ರು. ಈ ಕಡೆ ರಜತ್ ಕೂಡ ತುಂಬಾ ಕಾಮಿಡಿ ಮಾಡಿಕೊಂಡು ಚೆನ್ನಾಗಿ ಆಟ ಆಡಿದ್ರು. ಸೊ ನೀವು ಕೂಡ ನೋಡೇ ಇರ್ತೀರ. ಮತ್ತು ಇಲ್ಲಿ ಏನು ಹನುಮಂತು ಅವ್ರನ್ನ ನಿನ್ನೆ ದಿನ ಕಳಪೆ ಇದು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಇವಾಗ ಬೆಳಿಗ್ಗೆ ಒಂದು ಪ್ರೋಮೋ ಕೂಡ ಅಪ್ಡೇಟ್ ಮಾಡಿದ್ದಾರೆ, ಪ್ರೋಮೋ ಕೂಡ ಹಾಕಿದ್ದಾರೆ. ಸೊ ಆ ಪ್ರೋಮೋದಲ್ಲಿ ನೋಡೋದಾದ್ರೆ ಹನುಮಂತು ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಸೊ ಈ ಒಂದು ವಾರ ಚೆನ್ನಾಗಿ ಆಟ ಆಡಿಲ್ಲ, ಜಾಸ್ತಿ ಕಾಟ ಕೊಟ್ಟಿದ್ದಾರೆ, ರೆಸಾರ್ಟಲ್ಲಿ ಯಾವ ಥರ ಇರಬೇಕು ಆ ಥರ ಇರಲಿಲ್ಲ, ಜಾಸ್ತಿ ಕೆಲಸ ಮಾಡಿಸಿದ್ದಾರೆ, ಅದು ಇದು ಅಂತ ಹೇಳ್ಬಿಟ್ಟು ಹನುಮಂತು ಅವ್ರಿಗೆ ಕಳಪೆ ಕೊಟ್ಬಿಟ್ಟು ಕಳಪೆ ಡ್ರೆಸ್ ಹಾಕ್ಬಿಟ್ಟು ಕಳಪೆ ಜಾಗದಲ್ಲಿ ಇರಿಸ್ಬೇಕಾಗಿರೋ ಜಾಗದಲ್ಲಿ ಅವರನ್ನ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನೀವು ಕೂಡ ನೋಡೇ ಇರ್ತೀರ, ಕಳಪೆ ಅಂತ ಹೇಳ್ಬಿಟ್ಟು ಕಳಪೆ ಡ್ರೆಸ್ಸನ್ನು ಹಾಕ್ಬಿಟ್ಟು ಕಳಪೆ ಬಂದವ್ರಿಗೆಲ್ಲ ಎಲ್ಲಿ ಜೈಲಲ್ಲಿ ಇರಿಸ್ತಾರೆ ಆ ಒಂದು ಸೆಲ್ಲಲ್ಲಿ ಹನುಮಂತನು ಕೂಡ ಕಳಿಸಿದ್ದಾರೆ. ಸೊ ನಿಮ್ಮ ಪ್ರಕಾರ ಹನುಮಂತು ಅವರು ಕಳಪೆಗೆ ಹೋಗ್ಬೇಕಿತ್ತ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಕಳಪೆಗೆ ಹೋಗಿದ್ದು ಹನುಮಂತು ಅವರು ತಪ್ಪ ಸರಿನಾ, ಸರಿಯಾಗಿ ಕಳಪೆಗೆ ಕಳಿಸಿದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಸಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇದೆ. ಹಾಗೆ ಮೊದಲನೇ ವಾರವೇ ಎಲಿಮಿನೇಟ್ ಆಗ್ತಾರೆ ಅಂದ್ಕೊಂಡಿದ್ದ ಈ ಸ್ಪರ್ಧಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಒಂದು ವಿನ್ನರ್ ಆಗ್ಬೋದಾ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಕುತೂಹಲ ಇದೆ. ಸೊ ಯಾರು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಹಾಗೆಯೇ ಈ ಹದಿಮೂರು ಹದಿಮೂರನೇ ವಾರಕ್ಕೆ ಇವಾಗ ಆಲ್ರೆಡಿ ಹದಿಮೂರನೇ ವಾರಕ್ಕೆ ಕಾಲಿಡ್ತಾ ಇದೆ ಬಿಗ್ ಬಾಸ್ ಮನೆಯ ಒಂದು ಜರ್ನಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಜರ್ನಿ ಹದಿಮೂರನೇ ವಾರಕ್ಕೆ ಕಾಲಿಡ್ತಾ ಇದೆ. ಅದರಲ್ಲೂ ಕೂಡ ವಿನ್ನರ್ ವಿನ್ನರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾದ್ರೆ ಇವ ಈ ಒಂದು ವಾರ ಯಾರ ಮನೆಯಿಂದ ಹೊರ ಹೋಗ್ಬೋದು ಅನ್ನೋದು ಕೂಡ ಜಾಸ್ತಿ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾರು ಹೋಗ್ಬೋದು ಅಂತ ಹೇಳ್ಬಿಟ್ಟು ನೋಡಿದ್ರೆ ಇಲ್ಲಿ ಎಲ್ಲರೂ ಕೂಡ ಒಂದು ಹತ್ತು ಸ್ಪರ್ಧಿಗಳಿರೋದ್ರಿಂದ ಆ ಸ್ಪರ್ಧಿಗಳಲ್ಲಿ ಜಾಸ್ತಿ ಈ ಒಂದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಈ ಒಂದು ಚೈತ್ರಾ ಕುಂದಾಪುರ ಅವರೇ ಹೊರಗಡೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಾರ ಹೊರಗಡೆ ಈ ಒಂದು ಸ್ಪರ್ಧಿ ಚೈತ್ರಾ ಕುಂದಾಪುರ್ ಹೋಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಪ್ರಚಾರ ಸುದ್ದಿಗೋಷ್ಠಿ ಆಗ್ತಿದೆ. ಸೊ ನಿಮ್ಮ ಪ್ರಕಾರ ಯಾರು ಈ ಒಂದು ಬಿಗ್ ಬಾಸ್ ಮನೆಯಿಂದ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮನೆಯಿಂದ ಈ ವಾರ ಯಾರು ಹೊರ ಹೊರ ಹೋಗ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ಮನೆಯ ವಿನ್ನರ್ ಯಾರಾಗ್ತೇನೆ ಅನ್ನೋದು ಈ ಒಂದು ಹತ್ತು ಜನ ಸ್ಪರ್ಧೆಯಲ್ಲಿ ಕುತೂಹಲ ಇದೆ, ಯಾರಾಗ್ಬೋದು ಅಂತ ಹೇಳ್ಬಿಟ್ಟು. ಸೊ ವಾದ ವಿವಾದಗಳು ಕೂಡ ಮನೆ ಎಲ್ಲ ಮನೆಯಲ್ಲೂ ನಡೀತಾ ಇರುತ್ತೆ. ನಿನ್ಗೇನು ಗೊತ್ತು, ಇರು ಇವನು ಚೆನ್ನಾಗಿ ಆಡ್ತಿದ್ದಾನೆ, ಇವನೇ ಈ ಮನೆಯ ವಿನ್ನರ್, ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಇವನೇ ಆಗೋದು, ಇವನೇ ಆಗೋದು, ಇವರೇ ಆಗೋದು ಅಂತ ಹೇಳ್ಕೊಂಡು ಎಲ್ಲ ಕಡೆ ಕೂಡ ಸುದ್ದಿ ಹರ್ದ್ ಹರಿದಾಡ್ತಾ ಇರೋದು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಮನೆ ಮನೆಯಲ್ಲೂ ಕೂಡ ಈ ಥರ ವಿಷಯಗಳು ನಡೀತಾನೆ ಇರುತ್ತೆ, ವಾದ ವಿವಾದಗಳು ನಡೀತಾನೆ ಇರುತ್ತೆ. ಹಾಗೆ ರಜತ್ ಕೂಡ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಿದ್ದಾನೆ. ರಜತ್ ಈ ಈ ಮನೆಯ ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕೆಲವೊಬ್ರು ಮಾತಾಡ್ಕೊಳ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಧನರಾಜೇ ಈ ಮನೆಯ ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾರೆ, ತ್ರಿವಿಕ್ರಮ್ ಈ ಮನೆಯ ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾರೆ. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯ ವಿನ್ನರ್ ಈ ಸರಿಯ ಒಂದು ಅವರಲ್ಲಿ ಹತ್ತು ಜನ ಸ್ಪರ್ಧೆಯಲ್ಲಿ ಈ ವಾರ ಒಬ್ಬರು ಮನೆಯಿಂದ ಹೊರಗಡೆ ಹೋಗ್ತಾರೆ, ಅಲ್ಲಿ ಒಂಬತ್ತು ಜನ ಉಳ್ಕೊಳ್ತಾರೆ. ಒಂಬತ್ತು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮನೆಯಲ್ಲಿ ಉಳ್ಕೊಳ್ತಾರೆ. ಅವರಲ್ಲಿ ಐದು ಸ್ಪರ್ಧಿಗಳು ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಅಂದರೆ ನಿಮಗೂ ಕೂಡ ಗೊತ್ತೇ ಇರುತ್ತೆ, ಫಿನಾಲೆಗೆ ಇಲ್ಲಿ ಐದು ಜನ ಸ್ಪರ್ಧಿಗಳು ಎಂಟ್ರಿ ಕೊಡ್ತಾರೆ. ಬಿಗ್ ಬಾಸ್ ಮನೆಯ ಫಿನಾಲೆಗೆ ಕೇವಲ ಕೆಲವೇ ದಿನ ಬಾಕಿ ಉಳ್ಕೊಂಡಿರೋದ್ರಿಂದ ಕುತೂಹಲ ಕೂಡ, ಫೈನಲಿಸ್ಟ್ಗಳು ಯಾರಾಗ್ಬೋದು ಎಂಬ ಕುತೂಹಲ ಕೂಡ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಅನ್ನೋ ಚರ್ಚೆ ಕೂಡ ಜೋರಾಗಿ ಎಲ್ಲ ಕಡೆ ನಡೀತಿದೆ ಅಂತಲೇ ಹೇಳ್ಬೋದು. ಮೊದಲ ವಾರನೇ ಒಂದು ಬಿಗ್ ಬಾಸ್ ನಲ್ಲಿ ಡಲ್ ಆಗಿ ಕಂಡವರು ಬಳಿಕ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳ ಗಳಾದವರು ಕೂಡ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಒಂದು ಮೋಕ್ಷಿತಾ ಪೈ ಅವರು ಕೂಡ ತುಂಬಾ ಸೈಲೆಂಟ್ ಆಗಿದ್ರು. ಮೊದಲು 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 ಬಂದಾಗೆ ಸೈಲೆಂಟ್ ಆಗಿದ್ರು. ಬರ್ಬರ್ತಾ ಆಟ ಆಡೋದನ್ನು ಕೂಡ ವರ್ಷಗಳನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು, ಮಾತಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು, ಹಾಗೆ ಸ್ಟ್ರಾಂಗ್ ಆಗಿ ಮಾತಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ಇವಾಗ ಒಳ್ಳೆ ಸ್ಪರ್ಧಿಯಾಗಿ ಕೂಡ ಮೋಕ್ಷಿತಾ ಪೈ ಅವರು ಕಾಣಿಸ್ಕೊಳ್ತಿದ್ದಾರೆ. ಹಾಗೆ ಧನರಾಜ್ ಆಚಾರ್ಯವರು ಎಲ್ಲ ಒಂದು ವಿಷಯಕ್ಕೂ ಕೂಡ ಅಳ್ತಾ ಇದ್ರು. ಇವಾಗ ಅವರು ಕೂಡ ಎದುರುತ್ರ ಕೊಡೋದಕ್ಕೆ ಕೂಡ ರೆಡಿ ಆಗಿದ್ದಾರೆ. ತುಂಬಾನೇ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಎಲ್ಲರ ಜೊತೆಗೆ, ಯಾರೇನೇ ಅಂದರೂ ಕೂಡ ಅಳ್ತಾ ಇಲ್ಲ, ಯಾರು ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರೆ. ಹಾಗೆ ತ್ರಿವಿಕ್ರಮ್ ಭವ್ಯಗೌಡ ಅವರು ಕೂಡ ಹಾಗೆ ಮೊದಲು ಯಾವ ಥರ ಇದ್ದರು ಬಿಗ್ ಬಾಸ್ ಮನೆಗೆ ಬಂದಾಗ ಆ ಥರನೇ ಇವಾಗಲೂ ಕೂಡ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರ ಜೊತೆನೂ ಬೆರ್ತಾಡ್ತಾರೆ. ಹಾಗೆ ಎಲ್ಲರ ಜೊತೆನೂ ಗೇಮ್ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ವಿಚಾರದಲ್ಲೂ ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಹಾಗೆ ರಜತ್ ಅವರು ಇವಾಗ ಮೊನ್ನೆ ಬಂದಿರುವಂಥ ರಜತ್ ಅವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ನಲ್ಲಿ ಫಿನಾಲೆಗೆ ತಲುಪಬಹುದಾ ಎಂದುಕೊಂಡಿದ್ದವರೇ ಎಲಿಮಿನೇಟ್ ಆದರು. ದಿನಗಳದಂತೆ ಬಿಗ್ ಬಾಸ್ ಆಟ ರೋಚಕ ತಿರುವುಗಳನ್ನು ಪಡೆಯುತ್ತಿದೆ. ನಿಮಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ಬಿಯರ್ ಬಾಟ್ಲಿಂದ ತಲೆಗೆ ಹೊಡೆಯೋದು ಅಂತ ಹೇಳ್ಬಿಟ್ಟು ಯಾರ ಈ ಮನೆಯಲ್ಲಿ ಚೆನ್ನಾಗಿ ಆಡ್ತಿಲ್ಲ ಅವ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಈ ಒಂದು ಟಾಸ್ಕ್ನ ಕೊಟ್ಬಿಟ್ಟು ಅಲ್ಲಿ ಎಲಿಮಿನೇಷನ್ ಕೂಡ ನಡೆಯುತ್ತೆ. ಎಲಿಮಿನೇಟ್ ಆಗಿದ್ದವರು ಧನರಾಜ್ ಅವರು ಮತ್ತು ಈ ಕಡೆ ಚೈತ್ರಾ ಕುಂದಾಪುರ ಅವರು ಅಂತ ಹೇಳ್ಬಿಟ್ಟು ಒಂದು ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ಸೊ ಹನುಮಂತು ಅವರು ಅಲ್ಲ. ಸೊ ಅದರಲ್ಲಿ ಯಾರು ಸೇವ್ ಆಗ್ತಾರೋ ಏನೋ ಅಂತ ಹೇಳ್ಬಿಟ್ಟು ನೋಡಬೇಕು. ಈ ಒಂದು ಮ ಈ ಒಂದು ವಾರ ಯಾರ ಮನೆಯಿಂದ ಹೋಗ್ಬೇಕು ಹೋಗ್ತಾರೋ ಏನೋ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬಿಗ್ ಬಾಸ್ ಕನ್ನಡ ಸೀಸನ್ರ ಧನರಾಜ್ ಆಚಾರ್ ಆಟದ ವರಸೆ ಬದಲ ಬದಲಾಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ನೋಡೇ ಇರ್ತೀರ, ಬಿಗ್ ಬಾಸ್ ಮನೆಯಲ್ಲಿ ಧನರಾಜ್ ಆಚಾರ್ ಅವರ ಆಟದ ವರಸೆ ಕೂಡ ಚೇಂಜ್ ಆಗಿದೆ. ಇತ್ತೀಚೆಗೆ ಧನರಾಜ್ ಆಚಾರ್ ಅವರು ಮಾತಿ ಮಾತಿಗೆ ಅಳ್ತಾ ಇದ್ರು, ತಿರುಗು ಉತ್ತರ ಕೊಡುತ್ತಿದ್ದಾರೆ, ತಿರುಗ್ಬಿಟ್ಟು ಉತ್ತರ ಕೊಡ್ ಕೊಡ್ತಾ ಇದ್ದಾರೆ, ಎದುರು ಎದುರು ಉತ್ತರ ಕೊಡ್ತಾ ಇದ್ದಾರೆ, ತಮ್ಮ ಟ್ಯಾಲೆಂಟ್ ತೋರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ನೋಡ್ಬೋದು. ಧನರಾಜ್ ಆಟ ಬರಬರುತ್ತಾ ಜನರಿಗೆ ಮನಸ್ಸಿಗೆ ಇಷ್ಟ ಆಗ್ತಿದೆ ಅಂತಲೇ ಹೇಳ್ಬೋದು. ಅಂದರೆ ಜನರ ಮನಸ್ಸಿಗೆ ತುಂಬಾ ಹತ್ರ ಆಗ್ತಿದ್ದಾರೆ. ಅವಾಗೆಲ್ಲ ಒಂದು ಮಾತು ಮಾತುಗಳು ಅಳ್ತಾ ಇದ್ರು, ಇವಾಗ ಚೆನ್ನಾಗಿ ಆಟ ಆಟ ಆಡ್ತಿದ್ದಾರೆ. ಇವರು ಕೂಡ ಬಿಗ್ ಬಾಸ್ ಫೈನಲಿಸ್ಟ್ಗೆ ಅಂದರೆ ಫೈನಲ್ ಐದು ಸ್ಪರ್ಧಿಗಳು ಆಯ್ಕೆ ಆಗ್ತಾರಲ್ಲ, ಆ ಒಂದು ಆಯ್ಕೆ ಆಗುವ ಸ್ಪರ್ಧೆಯಲ್ಲಿ ಧನರಾಜ್ ಆಚಾರ್ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ರಜತ್, ತ್ರಿವಿಕ್ರಮ್, ಮಂಜು ಹೀಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎನಿಸಿಕೊಂಡಿದ್ದವರೇ ಕೊಂಡಿದ್ದವರೇ ಧನರಾಜ್ ಟಕ್ಕರ್ ಕೊಡುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಇಲ್ಲಿ ಧನರಾಜ್ ಅವರು ಟಕ್ಕರ್ ಕೊಡ್ತಾ ಇದ್ದಾರೆ. ಬೇಕಾ ಬೇಕಾ ಬೇಕಾದಲ್ಲಿ ಅಂದರೆ ಸರಿಯಾದ ರೀತಿಯಲ್ಲಿ ತಮ್ಮ ಮಾತು ಆಡುತ್ತಿರುವ ಒಂದು ಧನರಾಜ್ ಫಿನಾಲೆಗೆ ಬರ್ತಾರೆ ಎಂಬುವ ಅನೇಕ ಅಭಿಪ್ರಾಯಗಳು ಇವಾಗ ಸೃಷ್ಟಿಯಾಗ್ತಿದೆ ಎಲ್ಲ ಕಡೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಧನರಾಜ್ ಆಚಾರ್ ಇದೇ ರೀತಿ ತಮ್ಮ ಆಟ ಮುಂದುವರಿಸಿದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ವಿನ್ನರ್ ಆದರೂ ಅಚ್ಚರಿ ಏನಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ ಎಂಬುದು ಕೆಲವು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ ಏನು, ಇವಾಗ ಧನರಾಜ್ ಆಚಾರ್ ಅವರು ವಿನ್ ಆಗ್ಬೋದು, ಮತ್ತು ಈ ಕಡೆ ತ್ರಿವಿಕ್ರಮ್ ಬಂದರೂ ಬರ್ಬೋದು. ಹಲವಾರು ಕಡೆ ತ್ರಿವಿಕ್ರಮ್ ಬಗ್ಗೆನೂ ಕೂಡ ಇವಾಗ ಆಲ್ರೆಡಿ ವಿಷಯಗಳು ಸುದ್ದಿಗೋಷ್ಠಿಯಲ್ಲಿ ನಡೀತಾ ಇದೆ, ತ್ರಿವಿಕ್ರಮ್ ಅವರು ಬರ್ಬೋದು ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ರಜತ್ ಅವರು ಹೇಳ್ತಾರೆ. ಹಾಗೆ ರಜತ್ ಅವರು ಫಿಫ್ಟಿ ಪರ್ಸೆಂಟ್ ಆದರೆ ಇಲ್ಲಿ ಧನರಾಜ್ ಮತ್ತು ಈ ಕಡೆ ಯಾರು ತ್ರಿವಿಕ್ರಮ್ ಈ ಇಬ್ಬರಲ್ಲಿ ಯಾರಾದರೂ ಬರ್ಬೋದು ಅಂತ ಹೇಳ್ಬಿಟ್ಟು ಫೈನಲಿಸ್ಟ್ಗೆ ಉಗ್ರಂ ಮಂಜು ಬರ್ಬೋದು, ಅದ್ರ ಜೊತೆಗೆ ತ್ರಿವಿಕ್ರಮ್ ಬರ್ಬೋದು, ಧನರಾಜ್ ಆಚಾರ್ ಬರ್ಬೋದು, ಭವ್ಯಗೌಡ ಅವರು ಬರ್ಬೋದು, ಇಲ್ಲ ಮೋಕ್ಷಿತಾ ಪೈ ಬರ್ಬೋದು. ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಆಗಲ್ಲ. ಸೊ ಯಾರು ಹೆಂಗೆ ಆಟ ಆಡ್ತಾರೆ, ಟಾಸ್ಕನ್ನು ಯಾವ ಥರ ನಡ್ಸ್ಕೊಂಡು ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಧನರಾಜ್ ಆಚಾರ್ ಅವರು ಫೈನಲಿಸ್ಟ್ಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ನಿಮ್ಮ ಪ್ರಕಾರ ಯಾರು ಫೈನಲಿಸ್ಟ್ಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಬಿಗ್ ಬಾಸ್ ಮನೆಯ ಹನ್ನೊಂದರ ವಿನ್ನರ್ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಾರ ಮನೆಯಿಂದ ಹೊರಗೆ ಹೊರ ಹೋಗುವ ಸ್ಪರ್ಧಿ ಹೆಸರು ಕೂಡ ಕಮೆಂಟ್ ಮೂಲಕ ತಿಳಿಸು, ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಈ ಒಂದು ವಿಡಿಯೋ ಬಿಗ್ ಬಾಸ್ ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ, ತಪ್ಪದೆ ನೋಡಿ.